ಭಾರತೀಯ ಜನತಾ ಪಾರ್ಟಿ ತತ್ವ ಸಿದ್ಧಾಂತ ಹಿಂದುತ್ವದ ಆಧಾರ ಮೇಲೆ ರಾಜಕಾರಣ ಮಾಡ್ತೀವಿ. ಆಯಿತು, ನೀವು ಹಿಂದುತ್ವ ಅನ್ನೋದಾದರೆ JDSಗೆ ಯಾಕೆ ಹೋಗಿದ್ರಿ? ಟಿಪ್ಪು ಅವತಾರವನ್ನು ಯಾಕೆ ತಾಳಿದ್ರಿ? ಟಿಪ್ಪು ಅವತಾರ ತಾಳಿದ್ರಿ, ಯಾವ ರೀತಿ ಅವ್ರ ಜೊತೆಗೆ ಇಫ್ತಿಯಾರ್ ಕೋಟೆ ಏರ್ಪಡಿಸಿದ್ರಿ ಎಲ್ಲ ಗೊತ್ತಿಲ್ವಾ? ತಮ್ಮನ್ನು ತಾವು ರಕ್ಷಣೆ ಮಾಡೋಕ್ಕೆ ಕೆಲವು ಸರಿ ಹಿಂದೂ ಅಂತ ಹೇಳ್ತಾರೆ. ಮಾಧ್ಯಮ ಸ್ನೇಹಿತರು ಕೆಲವು ಹಿಂದೂ ಹುಲಿ ಅಂತ ಬಿಂಬಿಸ್ಬಿಡ್ತಾರೆ. ಯಾವ ಹುಲಿನೂ ಅಲ್ಲ, ಹಿಲಿನೇ. ಸುಮ್ಮನೆ ಪ್ರಚೋದನೆ ಭಾಷಣ ಮಾಡಿಬಿಟ್ರೆ ಬಂದ್ಬಿಡ್ತಾ. ಆಚಾರಗಳಲ್ಲಿ ಹಿಂದುತ್ವ ಇರಬೇಕು. ಸನ್ಮಾನ್ಯ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಾಗ ಕೇವಲ ವೀರಶೈವ ಲಿಂಗಾಯತ ಅಷ್ಟೇ ಅಲ್ಲ, ಹಿಂದೂ ಮಠಮಾನ್ಯಗಳಿಗೆ, ಹಿಂದೂ ದೇವಸ್ಥಾನಗಳಿಗೆ ಅನುದಾನವನ್ನು ಕೊಟ್ಟರು. ಮತ್ತು ಏನು ವಾಲ್ಮೀಕಿ ಭವನ, ಅಂಬೇಡ್ಕರ್ ಭವನ, ಸೇವಾಲಾಲ್ ಭವನ, ಕಿತ್ತೂರು ರಾಣಿ ಚೆನ್ನಮ್ಮ ಭವನ ಇರ್ಬೋದು, ಇವನ್ನೆಲ್ಲವನ್ನು ನಿರ್ಮಿಸಿದರು. ಮತ್ತು ತುಳಿತಕ್ಕೊಳಗಾದವರಿಗೆ ಮೇಲೆತ್ತಕ್ಕಂಥ ಕೆಲಸ ಮಾಡಿದ್ರು, ರೈತರ ಪರವಾಗಿ ಕೆಲಸ ಮಾಡಿದರು. ಆಚಾರದಲ್ಲಿ ಹಿಂದುತ್ವ ಇರಬೇಕು ಅನ್ನೋ ಸುಮ್ಮನೆ ಬೊಗಳೆ ಬಿಟ್ಟರೆ ಆಗಲ್ಲ. ನಿಜವಾದ ಹಿಂದೂನೇ ಅಲ್ಲ, ನಕಲಿ ಹಿಂದೂ. ನಿನ್ನನ್ನು ರಕ್ಷಣೆ ಮಾಡೋಕ್ಕೆ ಏನು ಮಧ್ಯೆ ಹೇಳ್ಕೊಂತ ಹೋದರೆ ಅನಗತ್ಯವಾಗಿ ಯಡಿಯೂರಪ್ಪನವ್ರನ್ನ ವಿಜೇಂದ್ರ ಟೀಕೆ ಮಾಡಿ ಒಂದು ಅಜೆಂಡಾ ಅವ್ರದ್ದು. ಭಾರತೀಯ ಜನತಾ ಪಾರ್ಟಿ ತತ್ವ ಸಿದ್ಧಾಂತ ಹಿಂದುತ್ವದ ಆಧಾರ ಮೇಲೆ ರಾಜಕಾರಣ ಮಾಡ್ತೀವಿ. ಆಯಿತು, ನೀವು ಹಿಂದುತ್ವ ಅನ್ನೋದಾದರೆ JDSಗೆ ಯಾಕೆ ಹೋಗಿದ್ರಿ? ಟಿಪ್ಪು ಅವತಾರವನ್ನು ಯಾಕೆ ತಾಳಿದ್ರಿ? ಟಿಪ್ಪು ಅವತಾರ ತಾಳಿದ್ರಿ, ಯಾವ ರೀತಿ ಅವ್ರ ಜೊತೆಗೆ ಇಫ್ತಿಯಾರ್ ಕೋಟೆ ಏರ್ಪಡಿಸಿದ್ರಿ ಎಲ್ಲ ಗೊತ್ತಿಲ್ವಾ? ತಮ್ಮನ್ನು ತಾವು ರಕ್ಷಣೆ ಮಾಡೋಕ್ಕೆ ಕೆಲವು ಸರಿ ಹಿಂದೂ ಅಂತ ಹೇಳ್ತಾರೆ. ಮಾಧ್ಯಮ ಸ್ನೇಹಿತರು ಕೆಲವು ಹಿಂದೂ ಹುಲಿ ಅಂತ ಬಿಂಬಿಸ್ಬಿಡ್ತಾರೆ. ಯಾವ ಹುಲಿನೂ ಅಲ್ಲ, ಹಿಲಿನೇ. ಸುಮ್ಮನೆ ಪ್ರಚೋದನೆ ಭಾಷಣ ಮಾಡಿಬಿಟ್ರೆ ಬಂದ್ಬಿಡ್ತಾ. ಆಚಾರಗಳಲ್ಲಿ ಹಿಂದುತ್ವ ಇರಬೇಕು. ಸನ್ಮಾನ್ಯ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಾಗ ಕೇವಲ ವೀರಶೈವ ಲಿಂಗಾಯತ ಅಷ್ಟೇ ಅಲ್ಲ, ಹಿಂದೂ ಮಠಮಾನ್ಯಗಳಿಗೆ, ಹಿಂದೂ ದೇವಸ್ಥಾನಗಳಿಗೆ ಅನುದಾನವನ್ನು ಕೊಟ್ಟರು. ಮತ್ತು ಏನು ವಾಲ್ಮೀಕಿ ಭವನ, ಅಂಬೇಡ್ಕರ್ ಭವನ, ಸೇವಾಲಾಲ್ ಭವನ, ಕಿತ್ತೂರು ರಾಣಿ ಚೆನ್ನಮ್ಮ ಭವನ ಇರ್ಬೋದು, ಇವನ್ನೆಲ್ಲವನ್ನು ನಿರ್ಮಿಸಿದರು. ಮತ್ತು ತುಳಿತಕ್ಕೊಳಗಾದವರಿಗೆ ಮೇಲೆತ್ತಕ್ಕಂಥ ಕೆಲಸ ಮಾಡಿದ್ರು, ರೈತರ ಪರವಾಗಿ ಕೆಲಸ ಮಾಡಿದರು. ಆಚಾರದಲ್ಲಿ ಹಿಂದುತ್ವ ಇರಬೇಕು ಅನ್ನೋ ಸುಮ್ಮನೆ ಬೊಗಳೆ ಬಿಟ್ಟರೆ ಆಗಲ್ಲ. ನಿಜವಾದ ಹಿಂದೂನೇ ಅಲ್ಲ, ನಕಲಿ ಹಿಂದೂ. ನಿನ್ನನ್ನು ರಕ್ಷಣೆ ಮಾಡೋಕ್ಕೆ ಏನು ಮಧ್ಯೆ ಹೇಳ್ಕೊಂತ ಹೋದರೆ ಅನಗತ್ಯವಾಗಿ ಯಡಿಯೂರಪ್ಪನವ್ರನ್ನ ವಿಜೇಂದ್ರ ಟೀಕೆ ಮಾಡಿ ಒಂದು ಅಜೆಂಡಾ ಅವ್ರದ್ದು.